ನಂದು ಒಂದ್ ಎರಡು ಪ್ರಶ್ನೆ ಇದೆ ಧನಂಜಯ ಅವರೇ ಇಲ್ಲಿ ಹಿಂದೆ ಮೂವತ್ತೊಂದು ಲಕ್ಷ ಬಾಕಿ ಅಂತ ಇದೆ ಸೊ ನೀನ್ ಯಾವಾಗಾದ್ರು ಸಾಲ ಮಾಡಿದುಂಟಾ ಇದರ ಬಾಕಿ ಅನ್ನೋದು ನಿಮ್ ತಲೆ ಇದ್ದುಂಟಾ ಜಗತ್ತಲ್ಲಿ ಸಾಲ ಮಾಡಿಲ್ಲ ಇರೋರು ಯಾರು ಇಲ್ಲ ಎಲ್ಲರೂ ಸಾಲ ನಾನು ನಾನ್ ಇಂಜಿನಿಯರಿಂಗ್ ಓದಿದ್ದೆ ನಾನು ಎಜುಕೇಶನ್ ಲೋನ್ ಅಲ್ಲಿ ಸೊ ಬ್ಯಾಂಕ್ ಲೋನ್ ಬೇರೆ ಅದೇನ್ ಟೆನ್ಷನ್ ಆಗಲ್ಲ ಬ್ಯಾಂಕ್ ಅವ್ರ ಜೊತೆ ಏನೋ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡೇನೋ ಏನೋ ಮಾಡ್ಬೋದು ಕೊಡ್ತೀವಿ ಕೊಡ್ತೀವಿ ಅಂತ ಇದನ್ನು ಕಟ್ಕೊಂಡು ಪರ್ಸನಲ್ ಸಾಲಗಳು ಮಾಡೋದಾಗಿದೆಯಲ್ಲ ಅದ್ರ ಪ್ರೆಷರ್ ತುಂಬಾ ಕಷ್ಟ

ಬಡವರ ಬಡವರಲ್ಲಿ ಜನ ಕೊಟ್ಟಾಗ ಅಲ್ಲಿ ಕೊಟ್ಟಾಗಲಿಲ್ಲ ಸರಿ ಫಸ್ಟ್ ಕೋಟಿ ಕೊಟ್ಟಿದ್ ಕಲರ್ ಜನನೇ ಸೂಪರ್ ಇನ್ನು ಒಳ್ಳೊಳ್ಳೆ ಪಾತ್ರಗಳನ್ನ ನೀವು ಮಾಡ್ತಾ ಇರಿ ನಿಭಾಯಿಸ್ತಾ ಇರಿ ನಮ್ಗಳಿಗೆ ಅದೇ ರೀತಿಯ ಪ್ರೀತಿ ಕೊಡ್ತಾ ಇರಿ ಅಂತ ಕೇಳ್ಕೊತೀನಿ ಅಂಡ್ ಕೋಟಿ ಎಲ್ರಿಗೂ ಇವ್ ನನ್ಗೆ ಕನೆಕ್ಟ್ ಆಗಿದೆ ಏನಕ್ಕೆ ಇವ್ರ ಕೋಟಿ ಫಸ್ಟ್ ಯಾವಾಗ ಸಿಕ್ಕಿದ್ ಅಂದಾಗ ನಮ್ಮ ಮನೆ ಒಂದ್ಗಡೆ ಒಂದು ಇತ್ತು ಇತ್ತಲ್ಲ ಕುತ್ಕೊಂಡು ಯಾವಾಗಲೂ ನಾನು ನನ್ನ ಫ್ರೆಂಡ್ ಏನೋ ಅಂತ ಸ್ಕೂಲ್ ಫ್ರೆಂಡ್ ಕೂತ್ಕೋವ ಮಾತಾಡ್ತದೆ ಮಗ ಯಾರಾದರೂ ಹಿಂಗೆ ದಾರಿಯಲ್ಲಿ ಹೋಗ್ತಾ ಒಂದು ಕೋಟಿ ಸಿಕ್ಬಿಟ್ರೆ ಸೆಟ್ಲ್ ಬಿಡಬೋದಲ್ವ ನಾವು ಅಂತ ಯಾರಾದರೂ ಒಂದು ಕೋಟಿ ನಮ್ಮ ಮಕ್ಕದ ಮೇಲೆ ಹೋಗ ತಗೊಂಡು ಹೋಗೋ ಬರಬೇಡ ಅಂದ್ರೆ ತೊಗೊಂಡ್ ಹೋಗ್ಬಿಡ್ಬೋದಲ್ವ ನಾವು ಅಂತ ಸೊ ಸೊ ಹೆಂಗಾದ್ರು ಒಂದೇ ಒಂದು ಕೋಟಿ ದುಡಿಬೇಕಲ್ಲ ಒಂದು ಕೋಟಿ ದುಡ್ಡು ಸೆಟ್ಲ್ ಬಿಡೋದಲ್ವ ಒಂದು ಮನೆ ಕಟ್ಕೊಂಡ್ಬಿಡ್ಬೋದಲ್ವ ನಮ್ಮ ಫ್ಯಾಮಿಲಿ ಚೆನ್ನಾಗಿ ಚಲೋ ನೋಡ್ಕೋಬೋದಲ್ವಾ ಹಿಂಗೆ ಎಲ್ರಿಗೂ ಈ ಯೋಚನೆ ಬಂದಿರೋಕ್ಕೆ ಸಾಧ್ಯ ಒಂದು ಕೋಟಿ ಸಿಗ್ಬಿಟ್ರೆ ಒಂದು ಕೋಟಿ ಸಿಗ್ಬಿಟ್ರೆ ಅಂತ ನನಗೆ ಕೋಟಿ ಫಸ್ಟ್ ಕನೆಕ್ಟ್ ಆಗಿದ್ದೆ ಅಲ್ಲಿ ನಾವು ಹಿಂಗೆ ಕನ್ಸು ಅಲ್ವಾ ಅಂತ ಸೊ ಹಂಗಾಗಿ ಕೋಟಿ ನನಗೆ ತುಂಬಾ ಇಷ್ಟವಾದ ಪಾತ್ರ ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಥ್ಯಾಂಕ್ ಯು ಹಾಗೆ ಇದೇ ರೀತಿ ಕೋಟ್ಯಾಂತರ ರೂಪಾಯಿ ಗಳಿಸ್ತಾನೆ ಇಲ್ಲಿ